ಇದು ಬೆಲ್ಲದಿಂದ ತಯಾರಿಸಲ್ಪಟ್ಟಂಥ ಟೀ ಇದು.
ನಮ್ಮಲ್ಲಿ ಬೆಲ್ಲು tea, sugar tea, coffee, lemon tea, green tea ಎಲ್ಲ ಸಿಗುತ್ತೆ.
ಕ್ವಾಲಿಟಿಯಾಗೆ ಜನಕ್ಕೆ ಇಷ್ಟ ಆಗೋ ಥರ ಹೈಜಿನಿಕ್ಕಾಗ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಸ್ವಲ್ಪ.
ಒಂದ್ಸಾರಿ ಕುಡಿದ್ರೇನೆ ನಮಗೆ ಓಕೆ ಅಪ್ಪ ಇಷ್ಟು ಚೆನ್ನಾಗಿದೆ ಅನ್ನಿಸ್ತಾ ಇದೆ.
ಎಲ್ಲ ರೇಟು ನಾರ್ಮಲ್ ಆಗಿದೆ, 15 ರುಪೀಸು.
ಬೇಕಿತ್ತು ಅನ್ಸುತ್ತೆ ಈ ಥರ ಒಂದು ಟೇಸ್ಟ್ ಇರೋವಂಥ ಟೀ, ಕಾಫಿ, ಲೈಕ್
ಕ್ವಾಲಿಟಿ ಇರುವಂಥ ಒಂದು ಇಂಥದನ್ನು ಮಾಡೋದ್ರಲ್ಲಿ ಇವರು ನಂಬರ್ 1 ಆಗಿದ್ದಾರೆ.
It's and very much national flavours, very beautiful.
Taste ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
All the best.
ಬಡಾವಣೆಯಲ್ಲಿ ಇವತ್ತಿನ ದಿವಸ ಚಾಯ್ ಗುರು ಚಾಯ್ ಪಾಯಿಂಟ್ ಓಪನ್ ಆಗಿದೆ. ತುಂಬ ಸಂತೋಷ. ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆದವರು ಒಂದು ಆತಿಥ್ಯ ಕೊಟ್ಟಿದ್ದಾರೆ. ನಮ್ಮ ಬಡಾವಣೆಯವರೆಲ್ಲ ಇಲ್ಲಿ ಬಂದು ಚಾಯ್ ಪಾಯಿಂಟ್ನಲ್ಲಿ, ಚಾಯ್ ಗುರು ಸೆಂಟರ್ನಲ್ಲಿ ಎಲ್ಲರೂ ಚಾಯಿನ ಸವಿಬೇಕು ಅಂತ. ಇದು ಬೆಲ್ಲದಿಂದ ತಯಾರಿಸಲ್ಪಟ್ಟಂಥ ಟೀ ಇದು. ಸಕ್ಕರೆ ಏನು ಉಪಯೋಗಿಸ್ತಾ ಇಲ್ಲ ಇಲ್ಲಿ, ಬೆಲ್ಲನೇ ಎಲ್ಲ. ಬಂದು ತಾವು ಇಲ್ಲಿ ಸವಿದು ಸಂತೋಷದಿಂದ ತೆರಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು.
ಸರ್, ಎಲ್ಲರಿಗೂ ಫಸ್ಟು ನಮಸ್ಕಾರ. ನಾವು ಏನು ಇಲ್ಲಿ ಬನಶಂಕರಿಲಿ ಒಂದು ಚಾಯ್ ಗುರು ಇದೆ ನಮ್ಮದು, ಜಯನಗರ ಇದೆ, ದೇವಡ ಪೆಟ್ರೋಲ್ ಬಂಕು, ಸಾಯಿಬಾಬಾ ದೇವಸ್ಥಾನ ಪಕ್ಕ, ಯೋಗಾನಂದ ಹಾಸ್ಪಿಟ್ಲ್ ಆಪೋಸಿಟ್ಟು ಅಲ್ಲೊಂದು ಇದೆ. ಇದು ನಮ್ಮದು 10ನೇ ಬ್ರ್ಯಾಂಚು ಬಸವನಗುಡಿಲಿ. ಈ ಥರ ಒಂದು ಟೀ ಮಾಡಬೇಕು ಅನ್ನಿಸ್ತು. ಈ ಥರ ಟೀ ಇಲ್ಲೆಲ್ಲೂ ಇರಲಿಲ್ಲ, ಅದರಿಂದ ಬಸವನಗುಡಿಲಿ ಓಪನ್ ಮಾಡಿದ್ದೀನಿ. ಬೈಟಿ ಕಾಫಿ ಪಕ್ಕ. ಎಲ್ಲ ಜನ ಇಲ್ಲಿವರೆಗೆ ಏನು ಕುಡ್ದಿದ್ದಾರೆ, ಎಲ್ಲ ತುಂಬ ರೆಸ್ಪಾನ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಬೆಲ್ಲು ಟೀ ಅಂದಿದ್ದಾರೆ. ನಮ್ಮಲ್ಲಿ ಬೆಲ್ಲು tea, sugar tea, coffee, lemon tea, green tea ಎಲ್ಲ ಸಿಗುತ್ತೆ. ದಯವಿಟ್ಟು ಬಂದು ಟೇಸ್ಟ್ ಮಾಡಿ ನಿಮ್ಮ ಅನಿಸಿಕೆ ಏನಿದೆ ನಮಗೆ ತಿಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಪ್ರಾರ್ಥನೆ ಮಾಡ್ತೀನಿ. ಸರ್, ಎಲ್ಲ lemon tea, green tea, black tea, filter coffee ಎಲ್ಲ ರೀಸನಬಲ್ ರೇಟು 15 ರೂಪಾಯಿ ಸರ್. ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಇರುತ್ತೆ. ಎಲ್ಲರೂ ಬಂದು ಒಂದು ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ. ನಿಮ್ಮ ಒಂದು ಸಪೋರ್ಟು ನಮಗಿರಬೇಕು ಸರ್, ಟೋಟಲ್ ಇದು 10ನೇ ಬ್ರ್ಯಾಂಚು. ನಾವು ನಮ್ಮ ಅಮೋಘ ರಾಜು ಸ್ನೇಹಿತರು ಪಾರ್ಟ್ನರಾಗಿ ಸೇರ್ ಮಾಡಿರೋದು. ಟೋಟಲ್ಲು ಇದು 10ನೇ ಬ್ರ್ಯಾಂಚಲ್ಲಿ ಓಪನ್ ಮಾಡ್ತಾ ಇರೋದು ನಾವು. Nagarbhavi, Malleshwaram, Jayanagar, Deve Gowda petrol bunk, Banashankari, Kumara park, Doddalmara, Gopal village, RR Nagar ಎಲ್ಲ ಕಡೆ ಇದೆ. ಇದು 10 ಈಗೇನು ಬಸವನಗುಡಿಲಿ ಮಾಡ್ತಾರೆ ಒಂದು ಈ ಟೀ ಅಂಗಡಿ, 10ನೇ ಟೀ ಅಂಗಡಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ, ಸಹಕಾರ ಇರಲಿ. ಮಾಜಿ ಕೌನ್ಸಿಲರ್ ಬಂದಿದ್ದರು, ಈಗ ರವಿ ಸುಬ್ರಹ್ಮಣ್ಯ ಸಾರು ಬಂದಿದ್ದಾರೆ, ಅವ್ರಿಗೂ ತುಂಬ ಧನ್ಯವಾದಗಳು ಹೇಳ್ತೀನಿ.
ಚಾಯ್ ಗುರು ಇವತ್ತು ಓಪನ್ ಆಗಿದೆ, ಭಾಳ ಖುಷಿಯಾಗಿದೆ ನಮಗೆಲ್ಲ. ನನ್ನ ಆತ್ಮೀಯ ಸ್ನೇಹಿತಂತ ಕುಮಾರ್ ಅಮೋಘು ಇಬ್ಬರು ಸೇರಿ ಅವರು 10ನೇ ಬ್ರಾಂಚಸ್ ಇದು 10ನೇ ಬ್ರ್ಯಾಂಚ್ ಮಾಡ್ತಾ ಇರೋದು. ಎಲ್ಲ ಬ್ರ್ಯಾಂಚು ಇವತ್ತರೆಗೂ ಸಕ್ಸಸ್ಫುಲ್ ಆಗಿದೆ. ಇವತ್ತರೆಗೂ ಟೀಯಲ್ಲಿ ಒಂಚೂರು ಯಾವುದು ಕ್ವಾಲಿಟಿಲಾಗಲಿ ಒಂದು ಸ್ವಲ್ಪ ಕಾಂಪ್ರಮೈಸ್ ಇಲ್ಲ. ಬೆಲ್ಲದ ಟೀ ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಕ್ವಾಲಿಟಿ ವೈಸಲ್ಲಿ ಮಾಡ್ತಾರೆ, ಪ್ರೈಸ್ ರೀಸನಬಲ್ ಆಗಿದೆ. ಇವಾಗ ಆಲ್ಮೋಸ್ಟ್ 10 ಬ್ರ್ಯಾಂಚ್, 10ನೇ ಬ್ರ್ಯಾಂಚ್ ಇದು. ನಿಮಗೆ ಜಯನಗರ ಮೈಯಾಸ್ ಹತ್ರ ಒಂದಿದೆ, Banashankari BDA complex second ಸ್ಟೇಜಲ್ಲಿ ಒಂದಿದೆ, ಪದ್ಮಂ ನಗರ ಸಾಯಿಬಾಬಾ ಕಾರ್ಮರ್ ಸ್ಕೂಲ್ ಸಾಯಿಬಾಬಾ ದೇವಸ್ಥಾನ ಹತ್ರ ಟೆಂಪಲ್ ಹತ್ರ ಒಂದಿದೆ, ಮಲ್ಲೇಶ್ವರಮಲ್ಲಿ ಒಂದಿದೆ, ನಾಗರಬಾವಿ ನಮ್ಮೂರ ತಿಂಡಿ ಹತ್ರ ಒಂದು ಮಾಡಿದ್ದಾರೆ, RR Nagar Gopal village ಹತ್ರ ಒಂದು ಮಾಡಿದ್ದಾರೆ, ಕುಮಾರ ಪಾರ್ಕ್ ಹತ್ರ ಒಂದು ಮಾಡಿದ್ದಾರೆ. ಹಿಂಗೆ ನನ್ನ ಇಬ್ಬರ ಸ್ನೇಹಿತರಿಗೆ ಜನ ಯಾವತ್ತೂ ಹರಸಿ ಬೆಳೆಸಿ ನಡೀಲಿ ಅಂತ ಇನ್ನೂ ನೂರಾರು ಬ್ರ್ಯಾಂಚ್ ಮಾಡಲಿ, ಇದೇ ಥರ ಕ್ವಾಲಿಟಿಯಾಗೆ ಜನಕ್ಕೆ ಇಷ್ಟ ಆಗೋ ಥರ ಹೈಜಿನಿಕ್ಕಾಗ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಈಗ ಬರೋ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಚಾಯ್ ಗುರು ಎಂದು ಉದ್ಘಾಟನೆ ಸಮಾರಂಭ ನಡೆಯಿತು. ಗಣ್ಯ ವ್ಯಕ್ತಿಗಳು ಬಂದು ಉದ್ಘಾಟನೆ ಮಾಡಿದ್ದಾರೆ. ಈ ಸಕ್ಕರೆ ಚಹಾಗಿಂತ ಬೆಲ್ಲದ ಚಹಾ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ದಯವಿಟ್ಟು ಎಲ್ಲರೂ ಬಂದು ಆಶೀರ್ವಾದ ಮಾಡಿ ನಮ್ಮ ಚಹಾ ಸ್ವೀಕರಿಸಬೇಕು ಅಂತ ನಾವು ಕೋರ್ಕೊತಾ ಇದ್ದೀವಿ. ಬೆಂಗಳೂರು ನಗರದಲ್ಲಿ ನಮ್ಮ ಕುಮಾರ್ ಮತ್ತು ಸ್ನೇಹಿತರಿಂದ 10 ಥರದ ಚಹಾ ಅಂಗಡಿಗಳು ಉದ್ಘಾಟನೆ ಆಗಿದೆ. ಮತ್ತು ಅಮೋಘ್ ರಾಜ್ ಅಂತ ಇವರು ಚಿತ್ರನಟರು, ತುಂಬ ಒಳ್ಳೆ ಚಿತ್ರನಟರು. ಇವರು ಒಂದು ಚಹಾ ಅಂಗಡಿಗೆ ಭಾಗಿಗಳಾಗಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಹರಿಸಬೇಕು. ನಿಮಗೆ ಎಲ್ಲರಿಗೂ ಬೆಂಗಳೂರು ನಗರದ ಜನವೇ ಅಲ್ಲ, ಕರ್ನಾಟಕ ಜನತೆಗೆ ಗೌರಿ ಗಣೇಶ ಹಬ್ಬದ ಮುಂಗಡ ಶುಭಾಶಯಗಳು. ಧನ್ಯವಾದಗಳು.
ಚಾಯ್ ಗುರು ಅವ್ರು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಹೊಸದಾಗಿ ಓಪನ್ ಆಗಿದೆ ಗಾಂಧಿ ಬಜಾರ್ ಬಸವನಗುಡಿಲಿ ಅಂತ.
ಬಸವನಗುಡಿಲಿ ಚಾಯ್ ಗುರು ಓಪನ್ ಆಗಿದೆ. ಇಷ್ಟು ದಿನ ಬನಶಂಕರಿ ಜಯನಗರಲ್ಲೇ ಇತ್ತು, ಇವಾಗ ಇಲ್ಲೂ ಬಂದಿದೆ. ಎಲ್ಲರೂ ಬಂದು ಟೀ ಕುಡಿದು ಆಶೀರ್ವಾದ ಮಾಡೋಗಿ.
ಸರ್ ಚೆನ್ನಾಗಿದೆ ಸರ್, ಬೆಲ್ಲದ ಟೀ ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಸ್ವಲ್ಪ.
ಟೇಸ್ಟ್ ತುಂಬ ಚೆನ್ನಾಗಿದೆ ಮಸಾಲೆದು. ಇಲ್ಲಿ ಬುಗೆಲ್ ರ್ಯಾಕ್ ಪಾರ್ಕ್ ಜಂಕ್ಷನಿಗೆ ಒಂದು ಬೆಲ್ಲದ ಟೀದೊಂದು ಜಾಗ ಬೇಕಾಗಿತ್ತು.
ಒಳ್ಳೆ ಟೀ ಸಿಗ್ತಾ ಇದೆ ಅನ್ನೋದು ಈಗ ಎಲ್ಲರೂ ಕನ್ಫರ್ಮ್ ಆಗಿ.
ಒಂದ್ಸಾರಿ ಕುಡಿದ್ರೇ ನಮಗೆ ಓಕೆ ಅಪ್ಪ ಇಷ್ಟು ಚೆನ್ನಾಗಿದೆ ಅನ್ನಿಸ್ತಾ ಇದೆ. ನಾವು ಖಂಡಿತ ಬರ್ತೀವಿ, ಇಲ್ಲಿ ವಾಕಿಂಗ್ ಬರ್ತಾ ಇರ್ತೀವಿ, ಬರ್ತೀವಿ, ದಿನ ಚಾಯ್ ಕುಡ್ಕೊಂಡು ಹೋಗ್ತೀವಿ. ನೀವು ಬನ್ನಿ, ಎಂಜಾಯ್ ಮಾಡಿ. ಓಕೆ, ಎಲ್ಲ ಟೈಪ್ಸ್ ಆಫ್ ಟೀ ಇಲ್ಲಿ ಸಿಗತ್ತೆ. ಇದು ಜಾಗ್ರಿ ಟೀ ಬಂದು ಸೂಪರ್ ಆಗಿದೆ. ಇವತ್ತು ಟೇಸ್ಟ್ ಮಾಡ್ತಾ ಇದ್ದೀನಿ. ಓಕೆ, thank you. ಅವ್ರಿಗೆ ಆಲ್ the best, ಎಲ್ಲ ಚೆನ್ನಾಗಾಗಲಿ.
ಎಲ್ಲ ರೇಟು ನಾರ್ಮಲ್ ಆಗಿದೆ, 15 ರುಪೀಸು. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡಿ.
ಎಲ್ಲರೂ ಬನ್ನಿ, ಚಾಯ್ ಗುರುಗೆ ಎನ್ಕರೇಜ್ ಮಾಡಿ. All the best.
ಪ್ರತಿಯೊಂದು ಚೆನ್ನಾಗಿದೆ, ರೇಟು ಚೆನ್ನಾಗಿದೆ. Thank you.
ಈ ಒಂದು ಬಜಾರ್ ರೋಡ್ಗೆ ಆ್ಯಕ್ಚುಲಿ ಇದೊಂದು ಡಿಫ್ರೆಂಟ್ ಆಗಿದೆ ಟೇಸ್ಟು. ಬೇಕಿತ್ತು ಅನಿಸುತ್ತೆ ಈ ಥರ ಒಂದು ಟೇಸ್ಟ್ ಇರೋವಂಥ ಟೀ ಕಾಫಿ. ಲೈಕ್ ಒಳ್ಳೆ ಪಾಯಿಂಟ್ ಐತೆ, ಒಳ್ಳೆ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಇವತ್ತು ಕೊಟ್ಟಂಗೆ ಕಂಟಿನ್ಯೂ ಇದೇ ಥರ ಮಾಡಿದ್ರೆ ತುಂಬ ಒಳ್ಳೇದಾಗತ್ತೆ.
ಎಲ್ಲರೂ ಬಂದು ಕುಡೀರಿ, ಚೆನ್ನಾಗಿದೆ. ಇಂಥದ್ದು ಒಳ್ಳೆ ಒಳ್ಳೆ ಕ್ವಾಲಿಟಿ ಇರೋವಂಥ ಒಂದು ಟೀ ಇಂಥದ್ದನ್ನು ಮಾಡೋದ್ರಲ್ಲಿ ಇವರು ನಂಬರ್ 1 ಆಗಿದ್ದಾರೆ.
ಸರ್, ಟೇಸ್ಟ್ ಇವಾಗಿನೂ ಕುಡಿಯೋದು ಭಾಳ ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ, ಸೂಪರ್ ಆಗಿ ಟೇಸ್ಟ್ ಇದೆ.
ತುಂಬ ಚೆನ್ನಾಗಿದೆ,
It's and very much natural flavours, very beautiful, ತುಂಬ ಚೆನ್ನಾಗಿದೆ. So all the best for you sir, and ನಿಮಗೆ ಆಲ್ಸೋ ಸರ್, ಎಲ್ಲರಿಗೆ ಆಲ್ the best.
ತುಂಬ ಚೆನ್ನಾಗಿದೆ ಟೇಸ್ಟು, ನ್ಯಾಚುರಲ್ ಆಗಿದೆ.
ಟೀ ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ರೆಂಡ್ಸ್ ಜೊತೆ ಬಂದುಬಿಟ್ಟು ಎಂಜಾಯ್ ಮಾಡಿ, ಟೀನ ಸವಿರಿ. ಟೀ ಚೆನ್ನಾಗಿದೆ ಕುಡಿಯಲಿಕ್ಕೆ. ಈ ಮಳೆಯಲ್ಲಿ ಈ ಬಿಸಿ ಬಿಸಿ ಟೀ ಕುಡಿತಾ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ಟೀ ಕುಡೀರಿ ಚಾಯ್ ಗುರುನಲ್ಲಿ.